ಪದ ಇಪ್ಪತ್ತೈದರಲ್ಲಿ ಇವ್ರು ಬರೀತಾರೆ, ಮರುಳ ಸಿದ್ಧ ಮಹದೇವನು ಮರುಳುತ್ತಾನ ಬ್ಯಾಡ ಎಲೆ ಎಲೆ, ನೆರಳಿ ಹೊರಳಿ ಬರಳಲಿ ಬ್ಯಾಡ ಕರಳ ಕೆಚ್ಚಿದ್ಯಾಂಗ ಎಲೆ ಎಲೆ, ಇಂದ ಹತ್ತರುಳು ಆಡಿದ ಮಾತಿದು ಮುಂದ ಬಂದ ಕೂನ ಎಲೆ ಎಲೆ, ಕಂದರ್ಪನು ಕಂದರ್ಪನ ಪಿತನು ಬಂದು ಹೊಂದಿ ಆನಂದದಿ ಚರಿಸೋ ಎಲೆ ಎಲೆ, ಮಂದಮತಿಯ ಕಲೆಗೆ ಮರಣವಾ ತಂದಾನೋ ಒಂದಿರುವನ ಕಾಯುವ ಎಲೆ ಎಲೆ, ಕಂದು ಗೊರಳಿನ ನಂದನ ಸ್ಮರಣೆ ಹೊಂದಿ ಭಜನೆಯ ಮಾಡೋ ಎಲೆ ಎಲೆ, ಟಂಕಣ ದೇಶಕ ಒಕ್ಕಲ ಎಬ್ಬಿಸಿ ಮುಕ್ಕಣ್ಣನು ಬಂದ ನೋಡೋ, ದಿಕ್ಕು ದಿಕ್ಕಿಸುವ ಬಲೆಯೊಳಗೆ ಸಿಲುಕಿತು ಎಲೆ ಎಲೆ, ಮಕ್ಕಳು ಮರಿಗಳು ಒಕ್ಕಲು ಹೋಗುವ ದಿಕ್ಕು ತಿಳಿಯಲಿಲ್ಲ ಎಲೆ ಎಲೆ, ರೊಕ್ಕದ ಸವಿಗಾಗಿ ಸೊಕ್ಕವೂ ಮಾಡಬೇಡ ತಕ್ಕಂತ ಲೆಕ್ಕ ಬಂತು ಎಲೆ ಎಲೆ. ಇಲ್ಲಿ ಎಲೆ ಎಲೆ ಅನ್ನೋ ಒಂದು ಪದನ ಬಳಸಿ ಎಂಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಒಂದೊಂದು ಮಾತುಗಳನ್ನ ತಿಳಿಸ್ತಾ ಹೋಗ್ತಾರೆ. ನಾವು ಈ ಭೂಮಂಡಲದಲ್ಲಿ ಯಾವ ರೀತಿ ಬದುಕ್ತಾ ಇದ್ದೀವಿ, ಇದು ಯಾವ ರೀತಿ ಎಂಡ್ ಆಗ್ತಾ ಹೋಗುತ್ತೆ. ಟಂಕಣ ದೇಶಕ್ಕೆ ಒಕ್ಕಲ ಎಬ್ಬಿಸಿ ಮುಕ್ಕಣ್ಣ ಬಂದ ನೋಡು ಅಂತಾನೆ ತಿಳಿಸ್ತಾರೆ. ಇನ್ನು ಅದ್ರ ಜೊತೆ ಬರೀತಾರೆ, ಮಕ್ಕಳು ಮರಿಗಳೆಲ್ಲ ಒಕ್ಕಲೆದ್ದು ಹೋಗ್ತಾರೆ, ಯಾವ ದಿಕ್ಕು ಹೋಗ್ಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾರೆ, ಅಂಥದ್ದೆಲ್ಲ ಬರುತ್ತೆ. ಮಂದ ಮತಿಯ ಜನರಿಗೆ ಬುದ್ಧಿ ಕಲಿಸುವಂತ ಕಾಲ ಬರುತ್ತೆ ಅಂತ ತಿಳಿಸ್ತಾ ಹೋಗ್ತಾರೆ. ರೊಕ್ಕದ ಸವಿಗಾಗಿ ಸೊಕ್ಕವ ಮಾಡಬೇಡ, ತಕ್ಕಂತ ಲೆಕ್ಕ ಬಂತು ಅಂದ್ರೆ ರೊಕ್ಕ ಇದೆ ದುಡ್ಡಿದೆ ಅಂತ ಸೊಕ್ಕು ಮಾಡಿ ಮೆರಿತಾ ಇರಬೇಡ, ನಿನಗೆ ಲೆಕ್ಕ ಕೇಳುವಂತ ಸಮಯ ಬರುತ್ತೆ. ಯಾವ್ದಾವ್ದೋ ರೂಪದಲ್ಲಿ ಲೆಕ್ಕ ಕೇಳ್ತಾ ಇದಾರೆ ಬಿಡಿ, ಆಲ್ರೆಡಿ ಕಾಯಿಲೆ ರೂಪದಲ್ಲಿ ಆಗಿರ್ಬೋದು, ಫ್ಯಾಮಿಲಿ ಸಂಕಟದ ರೂಪದಲ್ಲಿ, ಇನ್ನ ಬೇರೆ ಬೇರೆ. ಒಟ್ನಲ್ಲಿ ದುಡ್ಡಿದ್ದವರೆಲ್ಲ ನೆಮ್ಮದಿಯಾಗಿದ್ದಾರೆ ಅನ್ನೋ ಮಾತ್ರ ಸುಳ್ಳು. ಎಷ್ಟೇ ದುಡ್ಡಿದ್ರು ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ನೋವು ಅನ್ನೋದನ್ನ ಕೊಡ್ತಾ ಇದ್ದಾನೆ ಭಗವಂತ. ಬೇರೆ ರೂಪದಲ್ಲಿ, ಕಾಯಿಲೆ ರೂಪದಲ್ಲಿ ಇರ್ಬೋದು, ಇಲ್ಲ ಫ್ಯಾಮಿಲಿ ಪ್ರಾಬ್ಲಮ್ಗಳ ರೂಪದಲ್ಲಿ ಇರ್ಬೋದು, ಇಲ್ಲ ಮಕ್ಕಳ ರೂಪದಲ್ಲಿ ಇರ್ಬೋದು. ಒಟ್ನಲ್ಲಿ ತೊಂದರೆಗಳನ್ನ ಕೊಟ್ಟು ಕಾಡೋ ಕೆಲಸ ಮಾಡ್ತಾನೆ ಇದ್ದಾನೆ. ನಮ್ಮ ಮುಂದೆ ಬರೀತಾರೆ, ಉಂಡ ಊಟ ಕಂಡ ಕನಸಿನ ಲೆಕ್ಕ ಕೊಡುವುದು ಬಂತು ನೋಡೋ ಎಲೆ ಎಲೆ. ತಿನ್ನಿದ ಊಟದ ಲೆಕ್ಕ ಕೊಡುವಂತ ಟೈಮ್ ಬರುತ್ತೆ. ಪಂಡಿತ ಪುರಾಣ ವೇದ ಶಾಸ್ತ್ರಗಳ ಕಂಡಾಂಗ ಬೊಗಳಬಾರದು ಎಲೆ ಎಲೆ. ಎಲ್ಲ ಪುರಾಣ ವೇದ ಶಾಸ್ತ್ರ ನನಗೇ ಗೊತ್ತು ಅಂತ ಬೊಗಳೋದಕ್ಕೆ ಹೋಗ್ಬೇಡ ಅಂತ ತಿಳಿಸ್ತಾರೆ. ಮರಕ್ಕಿಂತ ಮರ ದೊಡ್ಡದೇ ಇರುತ್ತೆ ಅನ್ನೋದು ಅದಕ್ಕೋಸ್ಕರನೇ. ಮಂಡಲಪತಿ ದಂಡಿನ ಮುಂಡಿಗೆ ಖಂಡಿತ ಮಾಡಬೇಕಾ ಎಲೆ ಎಲೆ, ಹತ್ತವತಾರ ಇಂದಕ್ಕ ಒತ್ತಿ ಹನ್ನೊಂದಕ್ಕ ಬಂದ ನೋಡೋ ಎಲೆ ಎಲೆ. ಅಸತ್ಯದ ಮೆರೆವವರ ಕುತ್ತಿಗೆ ಕೊಯ್ಯುತ್ತ ಸಾಕ್ಷತಾ ಬರುತ್ತಾನೆ ಎಲೆ ಎಲೆ. ಬತ್ತಲ ಮಾಡಿ ಕತ್ತಲ ಗವಸಿ ಪೃಥ್ವಿ ಎದ್ದು ಕುಣಿದಾತು ಎಲೆ ಎಲೆ. ಇಲ್ಲಿ ಹತ್ತು ಅವತಾರ ಮುಗ್ದೋಗಿದೆ, ಹನ್ನೊಂದನೇ ಅವತಾರಕ್ಕೆ ಭಗವಂತ ಬರ್ತಾ ಇದ್ದಾನೆ ಸಿದ್ಧ ಆಗಿ. ಅವನು ಏನೇನ್ ಮಾಡ್ತಾನೆ ಅಂತಾನೆ ತಿಳಿಸ್ತಾರೆ. ಯಾರು ಅಸತ್ಯದಿ ಅಂದ್ರೆ ಕೆಟ್ಟದನ್ ಮಾಡ್ಕೊಂಡು ಬೇರೆಯವ್ರು ಮೋಸ ಮಾಡ್ಕೊಂಡು ಸತ್ಯದ ಹಾದಿ ಬಿಟ್ಟು ಬದುಕ್ತಾ ಇರ್ತಾರೋ ಅಂಥವ್ರನ್ನ ಕುತ್ತಿಗೆ ಕೊಯ್ಯೋ ಕೆಲಸ ಮಾಡ್ತಾನೆ ಅಂತ ಹೇಳ್ತಾರೆ. ಆದ್ರೆ ಈಗ ಏನ್ ನಡೀತಾ ಇದೆ, ಎಲ್ಲರಿಗೂ ಅನ್ಸ್ಬಿಟ್ಟಿರೋದೇನು, ಹೌದು ಶ್ರೀಮಂತರು ಕೆಟ್ಟ ಕೆಲಸ ಮಾಡ್ತಾ ಇರೋರು ಅಂತವ್ರು ನೆಮ್ಮದಿಯಾಗಿದ್ದಾರೆ, ನಾವು ಕಷ್ಟ ಪಡ್ತಾ ಇರೋರು ಕಷ್ಟ ಪಡ್ತಾನೆ ಇದೀವಿ ಅನ್ಕೊಂಡಿದೀವಿ ಅಷ್ಟೇ. ಕಷ್ಟ ಪಡ್ತಾ ಇರೋರು ಒಂದೊತ್ತು ಊಟ ತಿಂದು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಶ್ರೀಮಂತರು ನಿದ್ದೆ ಮಾಡೋದಕ್ಕಾದ್ರೂ ಆಗ್ತಾ ಇದೆಯಾ? ಯಾರು ಬರ್ತಾರೋ, ಯಾವಾಗ ಎತ್ಕೊಂಡು ಹೋಗ್ತಾರೋ, ಯಾರು ರೈಡ್ ಮಾಡ್ತಾರೋ, ಎಲ್ಲಾ ಟೆನ್ಷನ್ ಅಲ್ಲೇ ಬದುಕುವಂತ ಪರಿಸ್ಥಿತಿ ಅವ್ರಿಗಿದೆ. ಅಂದ್ರೆ ಯಾರು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದಾರೆ? ಒಂದೊತ್ತು ಕಷ್ಟಪಟ್ಟು ಊಟ ಮಾಡ್ತಾರೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದಾರೆ. ಬಟ್ ನಾವೇನ್ ಮಾಡ್ತೀವಿ, ನೆಮ್ಮದಿ ನಿದ್ದೆನ ಹಾಳು ಮಾಡ್ಕೊಳ್ತಾ ಇರೋದು ಯಾರು? ನಾವೇ. ಬೇರೆ ಬೇರೆ ಇದ್ರ ಬಗ್ಗೆ ಯೋಚನೆ ಮಾಡಿ, ಬೇರೆ ಬೇರೆ ಇದ್ರ ಬಗ್ಗೆ ಚಿಂತೆ ಮಾಡಿ, ಅಯ್ಯೋ ಅವ್ರಿಗೆ ಇರೋದು ನಮಗಿಲ್ವಲ್ಲ ಅಂತ ಅನ್ಕೊಂಡು ನಾವೇ ನಮ್ಮ ಮೇಲೆ ತೊಂದರೆಗಳನ್ನ ತಂದ್ಕೊಳ್ತಾ ಇದೀವಿ, ಯೋಚನೆಗಳನ್ನ ತಂದ್ಕೊಳ್ತಾ ಇದೀವಿ, ಒಟ್ನಲ್ಲಿ ಒದ್ದಾಡ್ತಾ ಇದೀವಿ. ನೆಮ್ಮದಿಯಾಗಿರ್ಬೋದಂತ ಜೀವನನ ಹಾಳು ಮಾಡ್ಕೊಳ್ತಾ ಇರೋದು ನಾವೇ. ಅರ್ಥ ಮಾಡ್ಕೊಂಡ್ರೆ ಸಾಕು. ಇನ್ನ ಕುರ್ತ ಗುರುವು ಮರುಳ ಸಿದ್ಧನ ಕುರ್ತ ಲೆಕ್ಕ ಬಂತ ನೋಡ ಎಲೆ ಎಲೆ, ಹಿರುಹೋಳಿ ಸೀತಗಿರಿಯಲ್ಲಿ ಇರುವ ಹಿರಿಯ ಹಳಬರನ ಗೋಡ ಎಲೆ ಎಲೆ, ಮರುಳ ಸಿದ್ಧನ ಮೀರಿದ ಮುಂಡಿಗಿ ಮರ್ತ್ಯಾಕ ಬಂತ ನೋಡ ಎಲೆ ಎಲೆ, ಪರಿಪರಿ ಸಾರವಾಡ ಈಶ್ವರ ಚಿಕ್ಕನ ಹರನ ರಕ್ಷಿಪನ ಕರುಣಿಸ ಎಲೆ ಎಲೆ. ಅಂದ್ರೆ ಈ ಸಾರವಾಡ ಈಶ್ವರ ನಮ್ಮನ್ನ ಕಾಪಾಡೋ ಕೆಲಸ ಮಾಡ್ತಾನೆ, ಅವನಿಗೆ ಶರಣಾಗಿ ಕೊನೆಗೆ ಅಂತಾನೆ ಇಲ್ಲಿ ಒಂದು ಮಾತಲ್ಲಿ ತಿಳಿಸ್ತಾ ಹೋಗ್ಬಿಡ್ತಾರೆ. ಇನ್ನ ಇಪ್ಪತ್ತಾರನೇ ಪದದಲ್ಲಿ ಇವ್ರು ಬರೀತಾ ಹೋಗ್ತಾರೆ, ಸುಳ್ಳು ದಗದ ಎಳ್ಳಷ್ಟ್ ಎಳ್ಳಷ್ಟುದು ಕರೆಯಲಿ ಸಿದ್ದರಾಮನು ಬಲ್ಲ, ಎರಡು ಸಾರೆ ಪಳ್ಳಿನೊಳಗ ತಿರುಗಿ ತಿರುತಿರುಗಿ ಬರುವರಲ್ಲಿ ಇದು ಪಕ್ಕ ತಿಳಿಲಿಲ್ಲ, ಸುಳ್ಳು ದಗದ ಹಡದ ತಾಯಿ ತಂದಿ ಮೊದಲಿನ ಬೀಜ ಆತು ಇದು ಗಾಳಿಗೆ ಓತು, ಒಡಲೊಳು ವಾಯು ತುಂಬಿ ಮಡದಿನಾಗಿ ಬತ್ತು ಮನೆ ಮಠನಂದತ್ತು, ಸಡಗರ ಸಂಪತ್ತು ಇದರಿಂದೆಲ್ಲ ಆತು ಕಡೆಗೆ ಇದರ ಬೂಡ ತಿಳಿದು ಹೋತು, ಮೂರು ಜನ್ಮ ನಿನ್ನ ಕಣ್ಣು ಮುಂದೋತು ಮೂಳಗ ತಿಳಿದೀತು, ಅಷ್ಟು ಇಷ್ಟು ಇಷ್ಟನೆಂಬುದು ಸ್ಥಿರವಿಲ್ಲ, ದೃಷ್ಟೆಂದು ಇದಕ್ಕಿಲ್ಲ, ನಷ್ಟ ಆಗುವುದು ನೆದರಿಗೆ ಇದ್ದದ್ದೆಲ್ಲ, ಎಳ್ಳಷ್ಟು ಉಳಿದಿಲ್ಲ ದೇಶಕ ದಿಕ್ಕವಾದ ಸಿದ್ದರಾಮನ ಬಲ್ಲ ಅಧಿಕಾರ ಜಗಕ್ಕೆಲ್ಲಿ. ಇನ್ನ ಇಪ್ಪತ್ತೇಳನೇ ಈ ಪದದಲ್ಲಿರುವಂಥದ್ದು ತುಂಬಾ ಈ ಪದದಲ್ಲಿರುವಂಥದ್ದು ಕೆಲವಷ್ಟು ತುಂಬಾ ಹಳೆಗನ್ನಡದಲ್ಲಿರೋದ್ರಿಂದ ಟ್ರಾನ್ಸ್ಲೇಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಪದಗಳು ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂಡಿರ್ತೀನಿ. ತಿಳ್ಕೊಂಡು ಕೆಲವಷ್ಟು ನಾರ್ತ್ ಕರ್ನಾಟಕ ಜನಕ್ಕೆ ಈ ಪದಗಳ ಪರಿಚಯ ಇದ್ದೇ ಇರುತ್ತೆ, ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ ಅಂತವ್ರು ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ, ಗೊತ್ತಿಲ್ಲದೆ ಇರೋರು ಓದಿ ತಿಳ್ಕೊಳ್ಳಿ. ಇನ್ನ ನೆಕ್ಸ್ಟ್ ಪದದಲ್ಲಿ ಇವ್ರು ಬರೀತಾ ಹೋಗ್ತಾರೆ, ಭೂತವೂ ಎದ್ದು ಬಂದೀತು ತ್ರಿಭುವನದೊಳಗ, ಭೂತವೂ ಎದ್ದು ಬಂದೀತು, ಭೂತವೂ ಎದ್ದೀತು ಪಾತಾಳಕ್ಕೆ ಇಳಿದೀತು. ಭೂತಾಳ ಅಂದ್ರೆ ಇಲ್ಲಿ ಭೂತ ಎದ್ದು ಪಾತಾಳಕ್ಕೆ ಇಳಿಯುತ್ತೆ. ಉತ್ತರ ದಿಕ್ಕಿಂದ ಮರಮುರ ದೊರಕೀತು, ನೀತಿದಿಂದ ನಿಜರೂಪವ ತೋರಿಸಿದ ಆದಿಶಕ್ತಿ ರೂಪ ಏಳದಂದು. ಕನಕಗಿರಿಯ ಮಾತೆ ರಚಿತ ಶ್ರೀ ಖ್ಯಾತೆ, ಸೀತಗಿರಿಯನ್ನು ಬಿಟ್ಟೆ ಬಿಲ್ಲ ಡೊಂಕು ಒಳೆಯಲಿ ನಿಂತೆ. ಇಲ್ಲಿ ಸೀತಗಿರಿನ ಬಿಟ್ಟು ದುರ್ಗಾ ಮಾತೆ, ಕನಕ ದುರ್ಗಾ ಮಾತೆ ಅಂತಾನೆ ಹೇಳ್ತಾರೆ. ಆ ಆದಿಶಕ್ತಿ ಬರ್ತಾ ಇದ್ದಾಳೆ.
ಸೀತಗಿರಿಯನ್ನು ಬಿಟ್ಟು ಬಿಲ್ಲ ಡೊಂಕ ಹೊಳೆಯಲ್ಲಿ ನಿಂತೆ. ಅಂದ್ರೆ ಒಂದು ಹೊಳೆನಲ್ಲಿ ನಿಲ್ಲೋದ್ರ ಬಗ್ಗೆ ಇವರು ಬರೀತಾ ಇದ್ದಾರೆ ಇಲ್ಲಿ. ಚೆಲ್ವ ಶ್ರೀ ಹರಿ ಬುಲ್ಲನ ಒಲ್ಲಬಿಯಾಗಿ ಗೊಲ್ಲಗ ಒಲಿತಿ ಸಾಧು ಸಜ್ಜನರಿಗೆ ತತ್ವತಾ ತೋರುತ ಆದಿಶಂಕರನ ಪಟ್ಟದ ಸತಿ. ಇಲ್ಲಿ ತತ್ವನ ತಿಳಿಸ್ತಾ ಹೋಗ್ತಾಳೆ ಅಂತ ಹೇಳಿದ್ದು. ತತ್ವಗಳು ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ದಾರಿಗಳನ್ನ ತೋರಿಸ್ತಾ ಹೋಗ್ತಾಳೆ ತತ್ವದ ರೂಪದಲ್ಲಿ. ನಾವು ತಿಳ್ಕೊಬೇಕಾಗಿರೋದು ನಮಗ್ ಬಿಟ್ಟಿದ್ದು. ಇನ್ನ ಕಳತೀತು ಕಲ್ಪಿಗ ಇಳೆ ಹಿಡಿದಳು ಬ್ಯಾಗ ಮಾರಿ ಮಸಣಿ ದುರ್ಗೆಯರು ಈ ಕರ್ಮದ ಕಂಟಕರ. ಈ ಮಸಣಿಯರು, ಮಾರಿಯರು, ದುರ್ಗೆಯರು ಬಂದು ಯಾವ್ದಾವ್ದೋ ರೂಪದಲ್ಲಿ ಕೊಲ್ತಾ ಹೋಗ್ತಾರೆ. ಕಾಯಿಲೆ ರೂಪದಲ್ಲಿ ಇರ್ಬೋದು, ಯುದ್ಧದ ರೂಪದಲ್ಲಿ, ಹೊಡೆದಾಟದ ರೂಪದಲ್ಲಿ, ಇನ್ನೊಂದು ರೂಪದಲ್ಲಿ ಕೊಲ್ತಾ ಹೋಗ್ತಾರೆ. ತಿಳಿಸ್ತಾ ಇರೋದು ಅದನ್ನೇ. ಗಳಿಸಿದ ದ್ರವ್ಯಕ್ಕೆ ದಾಳಿಯೂ ಬಂದೀತು. ನಾವು ದುಡಿದು ಸಂಪಾದನೆ ಮಾಡಿದಂತ ದ್ರವ್ಯ ಅಂತ ಅಂದ್ರೆ ಆ ದ್ರವ್ಯಕ್ಕೆ ದಾಳಿ ಆಗತ್ತೆ. ಉಳುವಿಯ ಮೂಲಿಗೆ ಗುಂಡು ಉರುಳೀತು ಬೊಬ್ಬಿ ಕುಟ್ಟರೆಲ್ಲ. ಅಂದ್ರೆ ಉಳವಿಯ ಮೂಲೆಯಲ್ಲಿ ಗುಂಡು ಉರುಳುತ್ತೆ, ಅಂದ್ರೆ ಒಂದು ದೊಡ್ಡ ಬಂಡೆ ಕಲ್ಲು ಉರುಳುತ್ತೆ ಉಳುವಿನಲ್ಲಿ ಅಂತಾನು ತಿಳಿಸ್ತಾರೆ. ಬಂಡಾಗಿ ಹೋದಾರು ಮಂಡಲಪತಿ ಉದ್ದಂಡ ಬಂದೀತು, ಉರಿಯದೇ ಒಲಿಯ ಒತ್ತೀತು, ಜಗಕ್ಕೆಲ್ಲ ಹೊತ್ತೀತು, ಮರವ ಎಂಬುದು ಉರಿದೀತು. ಇಲ್ಲಿ ಜಗತ್ತು ಉರಿಯೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ತ್ರಿಲೋಕವು ಬೆಂದೀತು, ನಡೆದ ಜನರಿಗೆ ನುಡಿದೆ ನಿಂದೇವು, ಶಿರವನ್ನು ಪಿಡಿದು ಒಕಲಲೆ ಚುಟುತ ಕಡಲ ಒಡೆದಂತೆ ರಕ್ತದ ಸೋರುತ ಪಡವಿಯ ಜನರನ್ನ ನಾಶ ಮಾಡಿದಳು. ಇಲ್ಲಿ ಆದಿಶಕ್ತಿ ಮಾರಿ ಮಸಣಿ ಇನ್ನೊಂದು ರೂಪದಲ್ಲಿ ಬಂದು ಯಾವ ರೀತಿ ಜನರನ್ನ ನಾಶ ಮಾಡ್ತಾಳೆ, ಅಧರ್ಮದ ಹಾದಿಲಿರೋರ್ನ, ಅಸತ್ಯದ ಹಾದಿಲಿ ಇರೋರ್ನ ಅಂತ ತಿಳಿಸ್ತಾ ಹೋಗ್ತಾರೆ. ಇನ್ನು ನೆಕ್ಸ್ಟ್ ಬರೀತಾರೆ, ಕಡಲ ಒಡದಂತೆ ತೋಡುತ್ತ ನುಡ ಹರನ ತೋರೂತ ಹರನ ಭಕ್ತರಿಗೆ ಆದಿಯ ತೋರೂತ ನಿರಸುಳಿ ಮುಕ್ತ ದುರುಳಗ ಪರವಿತ ಪುಳಕುತ. ಇಲ್ಲಿ ಹರನ ಭಕ್ತರಿಗೆ ದಾರಿನ ತೋರಿಸ್ತಾ ಹೋಗ್ತಾಳೆ. ಇನ್ನ ಕೆಲವೊಬ್ರು ಹೇಳ್ತಾರೆ, ನಾನು ಹರಿಭಕ್ತ, ಹರಿಭಕ್ತನಾದ್ರೂ ಆಗು ಹರ ಭಕ್ತನಾದ್ರೂ ಆಗು, ಯಾವುದೋ ಒಂದು ಭಕ್ತಿ ಮಾರ್ಗದಲ್ಲಿದ್ರೆ ಸಾಕು ನೀನು ಅಂತ ಇವ್ರು ತಿಳಿಸ್ತಾರೆ. ಯಾಕೆ ಅಂದ್ರೆ ಹರ ಹರಿನ ಸ್ಮರಣೆ ಮಾಡ್ತಾನೆ, ಹರಿ ಹರನ ಸ್ಮರಣೆ ಮಾಡ್ತಾನೆ, ಎಲ್ಲ ಒಂದೇ. ಎಲ್ಲರೂ ಬಂದಿರೋದು ಆದಿಶಕ್ತಿ ಮೂಲದಿಂದ, ಆದಿಶಕ್ತಿ ಬಂದಿರೋದು ಕೂಡ ಪರಬ್ರಹ್ಮನ ಮೂಲದಿಂದ. ಒಟ್ಟಿನಲ್ಲಿ ಎಲ್ಲ ಒಂದೇ ಮೂಲ ಆಗಿರೋದ್ರಿಂದ ನೀವು ಯಾರನ್ನಾದ್ರೂ ಸರಿ ಭಕ್ತಿ ಮಾರ್ಗದಲ್ಲಿ ಪ್ರಾರ್ಥನೆ ಮಾಡಿದ್ರೆ, ಸತ್ಯ ಮಾರ್ಗದಲ್ಲಿ ಧರ್ಮದ ಹಾದಿನಲ್ಲಿದ್ದರೆ ನಿಮ್ಮನ್ನ ಯಾವುದೋ ಒಂದು ರೀತಿ ರೂಪದಲ್ಲಿ ಬಂದು ಕೈ ಹಿಡಿಯೋ ಕೆಲಸ ಮಾಡ್ತಾಳೆ. ಆ ಹಾದಿನಲ್ಲಿ ನೀವು ಇರಿ ಅನ್ನೋದನ್ನ ಈ ಪದದಲ್ಲಿ ಇವರು ತಿಳಿಸಿದ್ರು.